ಅಂಬರೀಶ್ ಅಂತಿಮ ಸಂಸ್ಕಾರದಲ್ಲೂ D K Shivakumar trouble shooter. ಸ್ನೇಹಜೀವಿ ಅಂಬರೀಶ್ ಅವರ ಅಂತ್ಯ ಸಂಸ್ಕಾರ ಸಕಲ ಸರ್ಕಾರಿ ಗೌರವದೊಂದಿಗೆ Kanteerava Studio ದಲ್ಲಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸೋಮವಾರ ಸಂಜೆ ನಡೆಯಿತು. ಪುರೋಹಿತ ನಾಗರಾಜ್ ದೀಕ್ಷಿತ್ ನೇತೃತ್ವದಲ್ಲಿ ನಡೆದ ಅಂತಿಮ ಸಂಸ್ಕಾರ ಹಿಂದೂ ಒಕ್ಕಲಿಗ ಸಂಪ್ರದಾಯದಂತೆ ಸಂಪನ್ನಗೊಂಡಿತು. Kanteerava Studio ದಲ್ಲಿ ನಡೆದ ಅಂತಿಮ ಸಂಸ್ಕಾರದ ವೇಳೆ ರಾಜ್ಯದ ಜಲಸಂಪನ್ಮೂಲ ಖಾತೆಯ ಸಚಿವ ಡಿಕೆ ಶಿವಕುಮಾರ್ ಮೈಕ್ ಹಿಡ್ಕೊಂಡು ಓಡಾಡ್ತಾ ಪರಿಸ್ಥಿತಿಯನ್ನ ಕಂಟ್ರೋಲ್ ಮಾಡ್ತಾ ಇದ್ದದ್ದು ಗಮನಿಸಬೇಕಾದ ವಿಚಾರ. ಹಲವಾರು ಬಾರಿ ಕರ್ನಾಟಕ Congress ಗೆ ಟ್ರಬಲ್ ಶೂಟರ್ ಆಗಿ ಕೆಲಸ ಮಾಡಿದ ಡಿಕೆಶಿ ಸೂತಕದ ವಾತಾವರಣದಲ್ಲೂ ಅಭಿಮಾನಿಗಳ ಮೆಚ್ಚಿನ ಜಲೀಲನ ಅಂತ್ಯ ಸಂಸ್ಕಾರದ ಕೆಲಸಗಳು ಕ್ರಮಬದ್ಧವಾಗಿ ನಡೆಯುವಂತೆ ಮುತುವರ್ಜಿ ವಹಿಸಿಕೊಂಡಿದ್ದು ಎಲ್ಲರ ಗಮನ ಸೆಳೆಯಿತು. ಪಕ್ಷ ಭೇದ ಮರೆತು ಅಂಬರೀಶ್ ಅವರ ಅಂತ್ಯಕ್ರಿಯೆಗೆ ಹೆಚ್ಚಿನ ರಾಜಕೀಯ ಮುಖಂಡರು ಬಂದಿದ್ರು. ಋತ್ವಿಜರು ವಿಷ್ಣು ಸಹಸ್ರನಾಮ ಪಠಣ ಮಾಡ್ತಿದ್ರು. Kanteerava Studio ಗೆ ಬಂದವರೆಲ್ಲ ಅಂಬಿಯವರ ಚಿತೆಗೆ ಗಂಧದ ಕೋಡು, ತುಪ್ಪ ಹಾಗೆ ಕರ್ಪೂರವನ್ನ ಇಡ್ತಿದ್ರು. ಚಿತ್ರನಟ ಯಶ್, ನಿರ್ಮಾಪಕರಾದ ರಾಕ್ಲೈನ್ ವೆಂಕಟೇಶ್, ಮುನಿರತ್ನಂ ನಾಯ್ಡು ಮುಂತಾದವರು ಅಂಬಿ ಕುಟುಂಬದ ಬೆನ್ನಿಗೆ ನಿಂತು ಮೂರ್ ದಿನದಿಂದ ಆಗ್ಬೇಕಾಗಿದ್ದ ಕೆಲಸದ ಉಸ್ತುವಾರಿಯನ್ನ ನೋಡ್ಕೋತಿದ್ರು. ಇವ್ರ ಜೊತೆಗೆ ಅಂತಿಮ ಸಂಸ್ಕಾರದ ದಿನದಂದು ಡಿಕೆಶಿ ಕೂಡ ಅವ್ರ ಜೊತೆ ಕೈ ಜೋಡಿಸದ್ದು ವೇದಿಕೆ ಎಂತದ್ದೇ ಇರ್ಲಿ ಲೀಡರ್ಶಿಪ್ ವಹಿಸ್ಕೊಳ್ಳೋಕೆ ಸಿದ್ಧ ಅಂತ ಸಾರುವಂತತ್ತು. ಅಂತ್ಯಕ್ರಿಯೆ ನಡೆಯುವ ಸ್ಥಳಕ್ಕೆ ಡಿಕೆಶಿ ಬರುವಾಗ್ಲೇ ಸಾಕಷ್ಟು ರಾಜಕೀಯ ಮುಖಂಡರು, ಚಿತ್ರೋದ್ಯಮದವರು ಹಾಜರಿದ್ರು. ಆ ವೇಳೆಗೆ ಅಂಬಿಯವರ ಪಾರ್ಥಿವ ಶರೀರ ಹೊತ್ತ ಅಂತಿಮ ಯಾತ್ರೆ Bengaluru ಇನ ಗುರುಗುಂಟೆ ಪಾಳ್ಯದಿಂದ Kanteerava Studio ಕಡೆಗೆ ಬರ್ತತ್ತು. ಇಕ್ಕೆಲಗಳ ಭಾರಿ ಜನಸ್ತೋಮ ನೆರೆದಿದ್ರಿಂದ ಅಂತಿಮ ಯಾತ್ರೆ ಸ್ಥಳಕ್ಕೆ ತಲುಪೋದು ಕೊಂಚ ವಿಳಂಬವಾಯಿತು. ಉಪಮುಖ್ಯಮಂತ್ರಿ, ಗೃಹ ಸಚಿವರು ಆಗಿರುವ ಪರಮೇಶ್ವರ್ ಕಡೆಯಿಂದ ಡಿಸಿಪಿಗೆ ಫೋನ್ ಮಾಡಿಸಿ ಅಂತಿಮ ಯಾತ್ರೆಯ ಅಪ್ಡೇಟ್ ಪಡ್ಕೊಳ್ತಾ ಇದ್ದ ಡಿಕೆಶಿ ಒಬ್ರು ಹಿಂದೆ ಒಬ್ರು ಬರ್ತಿದ್ದವ್ರನ್ನ ಆಸನದ ವ್ಯವಸ್ಥೆ ಮಾಡಿದ್ದ ಕಡೆ ಕಳಿಸ್ತಿದ್ರು. ದೇವೇಗೌಡರು ಆದಿಚುಂಚನಗಿರಿ ಶ್ರೀಗಳು ಬಂದಾಗ ಖುದ್ದಾಗಿ ಅವ್ರ ಹತ್ರ ಹೋಗಿ ಅವ್ರನ್ನ ಕರ್ಕೊಂಡ್ ಬಂದು ಚಿತೆಗೆ ಗಂಧದ ಕಟ್ಟಿಗೆಯನ್ನ ಅವ್ರ ಕೈಯಿಂದಾನೇ ಏರ್ಸಿದ್ರು. ಇನ್ನು ಒಂದ್ ಕಡೆ ಡಿ ಕೆ ಶಿವಕುಮಾರ್ ಇಷ್ಟೆಲ್ಲಾ ಕೆಲ್ಸಗಳು ಮಾಡ್ತಿರ್ಬೇಕಾದ್ರೆ ಇನ್ನೊಂದ್ ಕಡೆ ಎಲ್ಲಾ ಶಿಷ್ಟಾಚಾರಗಳನ್ನ ಬದಿಗೊತ್ತಿ ಅಂಬರೀಶ್ ನಿಧನದಿಂದ ಅಂತ್ಯಕ್ರಿಯೆವರೆಗೆ ಕುಮಾರಸ್ವಾಮಿ ಅವರು ಕೂಡ ಎಲ್ಲಾ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ರು. ಈವರೆಗೆ ಅಂತಿಮ ಸಂಸ್ಕಾರದ ದಿನದಂದು ಡಿ ಕೆ ಶಿವಕುಮಾರ್ ಸಾಥ್ ಕೊಟ್ರು. ಮೈಕ್ ಹಿಡ್ಕೊಂಡು ಪುರೋಹಿತರಿಂದ ಹಿಡಿದು ಅಭಿಮಾನಿಗಳವರೆಗೆ ಎಲ್ರಿಗೂ ಸೂಚನೆ ಕೊಡ್ತಿದ್ರು. ಒಂದು ಹಂತದಲ್ಲಿ ಅಭಿಮಾನಿಗಳನ್ನ ತರಾಟೆಗೆ ಕೂಡ ತಗೊಂಡ್ರು. ಸಮಯ ಸಂದರ್ಭ ಅನ್ನೋದು ಇಲ್ವೇನ್ರಿ, ಊರೆಲ್ಲ ನೋಡ್ತಿದ್ದಾರೆ ಅಂತ ಗೊತ್ತಾಗಲ್ವಾ ಅಂತ ಡಿಕೆಶಿ ಗದ್ರಿದ್ರು. Kanteerava Studio ದ ಒಳಾವರಣದ ಸಾಮರ್ಥ್ಯ ಮುಗಿದ ನಂತರ ಗೇಟ್ ಕೂಡ ಬಂದ್ ಮಾಡ್ಲಾಯ್ತು. ಅಭಿಮಾನಿಗಳು ಒಳಗ್ ಬಿಡಿ ಅಂತ ಆಗ್ರಹಿಸ್ತಿದ್ರು. ಅದಕ್ಕಾಗಿ ಅಭಿಮಾನಿಗಳ ಮೇಲೆ ಒಂದು ನಿಮಿಷ ಡಿಕೆಶಿ ರೇಗಿದ್ರು. ಅಂತ್ಯಕ್ರಿಯೆ ಶುರುವಾಗೋಕ್ಕೂ ಮುಂಚೆ ಸುಮಲತಾ ಮತ್ತೆ ಮತ್ತೊಬ್ಬ ಕುಟುಂಬದ ಸದಸ್ಯೆ ಕುಸಿದು ಬಿದ್ದಾಗ ಯಾರಲ್ಲಿ ಕುಟುಂಬದ ಸದಸ್ಯರು, ಸರ್ಕಾರಿ ವೈದ್ಯರು ಕೂಡ್ಲೆ ಬನ್ನಿ ಅಂತ ಮೈಕ್ನಲ್ಲಿ ಮನವಿ ಮಾಡ್ಕೊಂಡ್ರು. ಅಭಿಮಾನಿಗಳಲ್ಲಿ ಮನವಿ ಮಾಡ್ತಾನೆ ಇದ್ದ ಡಿಕೆ ಶಿವಕುಮಾರ್ ಅಂತ್ಯ ಸಂಸ್ಕಾರದ ಸ್ಥಳದ ಸುತ್ತಮುತ್ತ ಮೈಕ್ ಹಿಡ್ಕೊಂಡು ಓಡಾಡ್ತಾನೆ ಅಂತಿಮ ಸಂಸ್ಕಾರದ ವಿಧಿವಿಧಾನ ಸಾಂಗೋಪಸಾಂಗವಾಗಿ ನಡೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಒಟ್ನಲ್ಲಿ ಅಂಬರೀಶ್ ಅಂತಿಮ ಸಂಸ್ಕಾರದಲ್ಲೂ ಡಿಕೆ ಶಿವಕುಮಾರ್ ಟ್ರಬಲ್ ಶೂಟರ್ ರೀತಿ ಕೆಲಸ ನಿರ್ವಹಿಸಿದಂತೂ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.